हम इमली के लिए नहीं आ रहे हैं, इमली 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 आ திகார தீகலே திக்கார தீகலே எல்லா காரிகார தீகார தீகார அரசாங்கத்தின் அதிகாரா பல பல தீகார அரசாங்கத்தின் அதிகாரா தீகார தீகார بائڪل بائڪل 4 واڪي 3 3 3 3 3 3 3 3 3

ನಮ್ಮ ಕೋಟಾ ಶ್ರೀನಿವಾಸ ಪೂಜಾರಿ ಅವರು ಕೂಡ ಒಂದು ಹೆಣ್ಮಕ್ಕಳಿಗೆ ರಕ್ಷಣೆ ಕೊಡ್ಬೇಕೆನ್ನುವ ಅಂತೆ ಆತ್ಮರಕ್ಷಣೆಗಾಗಿ ಅವರ ದೈಹಿಕ ರಕ್ಷಣೆಗಾಗಿ ಈ ಒಂದು ತರಬೇತಿಯನ್ನ ಪ್ರಾರಂಭ ಮಾಡಿದ್ರೆ ಅದನ್ನು ಕ್ಲೋಸ್ ಮಾಡಿ ಕೇವಲ ಅಲ್ಪಸಂಖ್ಯಾತರಿಗೆ ಕೊಡುವಂತ ಹುನ್ನಾರವನ್ನ ಈ ಬಜೆಟ್ ಅಲ್ಲಿ ನೋಡ್ತಾ ಇದ್ದೇವೆ ಇವತ್ತು ನಾವು ಕೇಳಬೇಕಾಗಿದೆ ಬಂಧುಗಳೇ ಇವತ್ತು ಇಲ್ಲಿ ನೈನಾ ಹಿರೇಮಠ ಲವ್ ಜಿಯಾದಿನಲ್ಲಿ ನೈನ ಹಿರೇಮಠ್ ಇರ್ಬೋದು ಯಾವುದೇ ಸಭಿನ ರೀ ಇವತ್ತು ಆತ್ಮರಕ್ಷಣೆ ಬೇಕಾದ್ರೆ ಅದು ನಮ್ಮ ಹಿಂದೂ ಮಹಿಳೆಯರಿಗೆ ಹಿಂದೂಗಳಿಗೆ ಬೇಕಾಗಿರತಕ್ಕಂಥ ಆತ್ಮರಕ್ಷಣೆಯನ್ನು ಯಾರು ಯಾವುದೇ ಒಂದು ಅನ್ಯಾಯಕ್ಕೆ ಒಳಗಾಗದಂತ ಮಹಿಳೆಯರಿಗೆ ನೀವು ಕೊಡ್ಲಿಕ್ಕೆ ಹೋಗ್ತೀರಲ್ಲ ಇದು ಯಾವ ಸಾಮಾಜಿಕ ನ್ಯಾಯ ಅವರಿಗೆ ಕೊಡುವುದಕ್ಕೆ ನಾವು ಟೀಕೆ ಮಾಡ್ತಾ ಇಲ್ಲ ಅವರಿಗೆ ಕೊಡ್ತಾ ಜೊತೆ ಜೊತೆಗೆ ಎಲ್ಲರಿಗೆ ಕೊಡುವಂತ ಸಾಮಾಜಿಕ ನ್ಯಾಯವನ್ನ ಮುಖ್ಯಮಂತ್ರಿಗಳು ತೋರಿಸಿಕೊಡ್ಬೇಕಾಗಿದೆ ಬಂಧುಗಳೇ ಅದಕ್ಕೆ ಇಷ್ಟು ಹೇಳ್ತಾ ಇನ್ನು ಏನು ಬಹಳಷ್ಟು ಕಾಂಗ್ರೆಸ್ ನಾಯಕರು ಹೇಳ್ತಾರೆ ಏನು ಬಿಜೆಪಿ ಅವರಿಗೆ ನಾವೇನು ಹಿಂದುತ್ವವನ್ನು ಗುತ್ತಿಗೆ ಕೊಟ್ಟಿದ್ದೀವ ಅಂತ ನಾವು ಕೂಡ ಹಿಂದೂಗಳು ಅನ್ನೋ ಉಲ್ಲೇಖವನ್ನು ಮಾಡ್ತಾ ಇದ್ದಾರೆ ನಾನು ಹೇಳಿಕೆ ಇಷ್ಟಪಡ್ತೇನೆ ಕಾಂಗ್ರೆಸ್ ನಲ್ಲಿರುವ ನೀವು ಹಿಂದೂಗಳು ಇದು ಹಿಂದೂಗಳ ದೌರ್ಭಾಗ್ಯ ನೀವು ಹಿಂದೂಗಳಾಗಿದ್ದೀರಲ್ಲ ಕಾಂಗ್ರೆಸ್ನಲ್ಲಿ ಅದು ದೌರ್ಭಾಗ್ಯ ಯಾವಾಗ ನೀವು ಕಾಂಗ್ರೆಸ್ನಲ್ಲಿ ಇದ್ದುಕೊಂಡು ಹಿಂದೂಗಳಿಗೆ ಅನ್ಯಾಯದಾಗ ಧ್ವನಿಯನ್ನು ಎತ್ತಿದ್ದೀರಿ ಒಂದು ಧ್ವನಿ ಎತ್ತಿದಂತ ಉದಾಹರಣೆಯನ್ನು ತೋರಿಸಿ ಇವತ್ತು ದೇವಸ್ಥಾನಕ್ಕೆ ಬಂದು ಕೇಶರಿ ಅನ್ನ ಹಾಕೊಂಡು ನಾನು ಹಂಚು ಬದಲಾವಣೆ ಮಾಡಿದೆ ನಾನು ಕೂಡ ಹಿಂದೂ ಅಂತ ಹೇಳುದು ಒಂದು ನ್ಯಾಯ ಅಲ್ಲ ದೇವಸ್ಥಾನ ಸಾವಿರದ ಇನ್ನೂರು ವರ್ಷದ ದೇವಸ್ಥಾನ ಒಕ್ ಹೋಯ್ತಲ್ಲ ಅದರ ಬಗ್ಗೆ ನಿಮ್ಮ ಹೋರಾಟ ಏನು ಇದು ಬೇಕಾಗಿರೋದು ಕೇಸರಿ ಶಾಲು ಹೆಗಲ ಮೇಲಲ್ಲ ಕೇಸರಿ ಹಿಂದುತ್ವ ನಮ್ಮ ಹೃದಯದಲ್ಲಿ ಇರಬೇಕು ಇದು ಹಿಂದುತ್ವದ ಸಂಕೇತ ಬಂಧುಗಳೇ